ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಆಗಸ್ಟ್ ತಿಂಗಳು ಮಿಥುನ ರಾಶಿಗೆ ವಿಶೇಷವಾಗಿ ಅಲ್ಲಿ ಶುಭ ಸನ್ನಿವೇಶಗಳು ಬರುವಂತಹ ಘಟನೆಗಳು ಜರುಗಲಿವೆ. ಶ್ರಾವಣದ ಈ ಒಂದು ಪರ್ವಕಾಲದಲ್ಲಿ ಅಲ್ಲಿ ರವಿ ಅನುಗ್ರಹ ನಿಮಗೆ ಈ ತಿಂಗಳ ಮಧ್ಯಭಾಗದಲ್ಲಿ ಅಂದರೆ 17ರಿಂದ ಅಲ್ಲಿ ಸಿಂಹ ಸಂಕ್ರಾಂತಿ ಆಗ್ತಿದ್ದು ಅಲ್ಲಿ ರವಿ ಅನುಗ್ರಹ ಆಗುವಂಥ ಒಂದು ವಿಶೇಷವಾದ ಅವಕಾಶ ಅಪರೂಪಕ್ಕೆ ಸಿಗುವಂಥದ್ದು. ಯಾವಾಗಲೂ ಈ ಸೂರ್ಯನ ಅನುಗ್ರಹ ವರ್ಷದಲ್ಲಿ ಕೇವಲ 4 ಬಾರಿ, ಅದು 4 ತಿಂಗಳುಗಳಲ್ಲಿ ಅಷ್ಟೇ ಸಿಗುತ್ತೆ, ಪದೇ ಪದೇ ಸಿಗುವಂಥ ಅವಕಾಶ ಅಲ್ಲ. ಈ ಬಾರಿ ನಿಮಗೆ ತೃತೀಯದಲ್ಲಿ ಆತನು 17ರಿಂದ ಉತ್ತಮವಾಗಿ ರವಿಯ ಒಂದು ಆಶೀರ್ವಾದ ಬರಲಿದೆ. ಅದೇ ರೀತಿ ಈ ಒಂದು ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿಯಾಗಿ ಶ್ರೀರಕ್ಷೆಯಾಗಿ ಕಾಪಾಡಲಿದೆ. ಅಲ್ಲದೆ ರಾಹುವಿನ ವಿಚಾರ ಸಹ, ರಾಹು ಸಹ ನಿಮಗೆ ತಿಂಗಳು ಪೂರ್ತಿಯಾಗಿ ನಿಮಗೆ ಪೂರಕವಾಗಿರ್ತಾನೆ. ಚಂದ್ರನು ಸಹ ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ತೀರಾ ಒಂದು ನೀವು ನಕಾರಾತ್ಮಕ ಅಥವಾ ನಿರಾಶೆ ಪಡುವಂಥ ವಾತಾವರಣ ಏನೂ ಇಲ್ಲ. ಶ್ರಾವಣದಲ್ಲಿ ಒಂದು ಆಶಾವಾದಿಗಳಾಗಿರ್ಬೋದು. ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಸನ್ನಿವೇಶಗಳು ಬರಲಿವೆ. ತುಂಬ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ, ದೀರ್ಘಕಾಲದಿಂದ ಆಗದೇ ಇದ್ದ ಹಲವಾರು ಕೆಲಸ ಕಾರ್ಯಗಳು ಈ ತಿಂಗಳ ಒಂದು ಅಂತ್ಯಭಾಗದಲ್ಲಿ ಕೊನೆಯಾಗ್ತಿದ್ದಂತೆ ಎಲ್ಲ ಕೆಲಸ ಕಾರ್ಯಗಳು ಒಂದು ನಾಜೂಕಾಗಿ ಚೆನ್ನಾಗಿ ಆಗಲಿವೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಒಂದು ಧನಾತ್ಮಕ ಚಿಂತನೆಯಿಂದ, ಸಕಾರಾತ್ಮಕ ಭಾವನೆಯಿಂದ ಸ್ಪಂದಿಸಿದರೆ ಅನೇಕ ಶುಭ ಫಲಗಳನ್ನು ಮಿಥುನ ರಾಶಿಯವರು ನಿರೀಕ್ಷೆ ಮಾಡಬಹುದಾಗಿದೆ. ಮೊದಲು ಹೇಳಿದಂತೆ ರವಿ ನಿಮಗೆ ಪೂರಕವಾಗಿರ್ತಾನೆ ತಿಂಗಳ ಒಂದು 17ರಿಂದ. ಗ್ರಹ ರಾಜ, ಗ್ರಹಾಧಿಪ ಅಥವಾ ಆತ್ಮಸ್ವರೂಪ, ಲೋಕಚಕ್ಷು, ಪ್ರಾಣಸ್ವರೂಪ ಅಂತ ಹೇಳುವಂಥ ಸೂರ್ಯನು ಅಪರೂಪದಲ್ಲಿ ನಿಮಗೆ ಈ ತಿಂಗಳಲ್ಲಿ 17ರಿಂದ ಆತನ ಒಂದು ವಿಶೇಷವಾದ ಅನುಗ್ರಹ ಆಗಿರೋ ಕಾರಣ ಅಲ್ಲಿ ನಿಮಗೆ ಆಗುವಂಥ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಅಥವಾ ಆರೋಗ್ಯ ಎಲ್ಲದಕ್ಕೂ ಆ ರವಿಯ ಅನುಗ್ರಹ ನಿಮಗೆ ಉತ್ತಮ ಫಲವನ್ನು ಕೊಡಲಿವೆ. ದೀರ್ಘಕಾಲದಿಂದ ಒಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದವರಿಗೆ ಆರೋಗ್ಯ ಸುಧಾರಣೆ ಆಗ್ಬೋದು. ಯಾರಿಗೆ ದೀರ್ಘಕಾಲದಿಂದ ಯಾವುದೋ ಒಂದು ಹಣಕಾಸಿನ ವಿಚಾರವಾಗಿ ತುಂಬ ಗಮನ ಇರಿಸೋರಿಗೆ ಹಣಕಾಸು ಈಗ ನಿಮಗೆ ಕೈಗೆ ಸಿಗುವಂಥದ್ದು. ಉದ್ಯೋಗಕ್ಕಾಗಿ ಪ್ರಯತ್ನ ಪಡೋರಿಗೆ ಈ ತಿಂಗಳಲ್ಲಿ ಒಂದು ಕೊನೆಯ ಭಾಗದಲ್ಲಿ ಯಾರೇ ಒಂದು ಕನಸುಗಳು, ಉದ್ಯೋಗದ ಕನಸು ನನಸಾಗುವಂಥದ್ದು. ಅದೇ ರೀತಿ ಮನೆ ಕೊಡಬೇಕು, ಭೂಮಿ ಕೊಡಬೇಕು, ವಾಹನ ಕೊಡಬೇಕು ಅನ್ನುವಂಥ ಬಹಳ ಕನಸುಗಳಿರ್ತವೆ. ಅಂತಹ ಕನಸುಗಳು ಈ ತಿಂಗಳಲ್ಲಿ ನನಸಾಗಲಿವೆ. ಹಾಗಾಗಿ ಶ್ರಾವಣವು ಶುಭ ಶ್ರಾವಣವಾಗಿ ನಿಮಗೆ ಬರ್ತಾಯಿದೆ. ಆರಂಭದಲ್ಲಿ ಸ್ವಲ್ಪ ಏರುಪೇರುಗಳು, ಅಡೆತಡೆಗಳು ಕಂಡು ಬಂದರೂ ಶ್ರಾವಣದ ಒಂದು ಮಧ್ಯಭಾಗದ ಬಳಿಕ ಅಥವಾ ಕೊನೆಯ ಭಾಗದಲ್ಲಿ ನಿಮಗೆ ವಿಶೇಷವಾಗಿ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಮನೆ, ಭೂಮಿ, ವಾಹನಕ್ಕೆ ಸಂಬಂಧಪಟ್ಟ ಕನಸುಗಳು ಹಲವರಿಗೆ ನನಸಾಗಲಿವೆ. ಉದ್ಯೋಗಕ್ಕೆ ಸಂಬಂಧಪಟ್ಟ ಉದ್ಯೋಗದ ಅವಕಾಶಗಳು ಸಿಗಲಿವೆ. ಇನ್ನು ಕೆಲವರಿಗೆ ಗೌರವ, ಸ್ಥಾನಮಾನ, ಬಡ್ತಿ ಇತ್ಯಾದಿಗಳು ಸಹ ಸಿಗುವಂಥ ಅವಕಾಶ ಆ ಒಂದು ರವಿಯ ಒಂದು ವಿಶೇಷ ಅನುಗ್ರಹದಿಂದ ಬರ್ತಾಯಿದೆ. ಅದೇ ರೀತಿ ಇನ್ನು ನಿಮಗೆ ಎರಡನೇದಾಗಿ ಶುಕ್ರನ ಅನುಗ್ರಹ ಅಂತ ಹೇಳಿದರೆ, ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುತ್ತೆ.
ಆತನು ವಿಶೇಷವಾಗಿ ನಿಮಗೆ ತೃತೀಯ ಮತ್ತು ಚತುರ್ಥ ಸ್ಥಾನದಲ್ಲಿ ಒಂದು ಶುಕ್ರನ ಚಲನೆ ಆಗಿರೋ ಕಾರಣ ಅಲ್ಲಿ ನಿಮಗೆ ನಾನಾ ಮೂಲಗಳಿಂದ ಲಾಭ ಆಗುವಂಥದ್ದು. ನಿಮ್ಮ ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು. ನಿರೀಕ್ಷಿತ ಹಾಗೂ ಅನಿರೀಕ್ಷಿತ ಎರಡೂ ರೀತಿಯ ಹಣಗಳು ನಿಮಗೆ ಬಂದು ಕೈ ಸೇರಲಿವೆ. ಯಾವುದಾದ್ರೂ ನಿಮಗೆ ಅದೃಷ್ಟ ಪರೀಕ್ಷೆ ಅಂತ ಹೇಳಿದ್ರೆ ಲಕ್ ಟೆಸ್ಟ್ ಮಾಡುವಂಥದ್ದು ಅಂತ ರೀತಿಯಲ್ಲಿ ಆ ಒಂದು ಲಕ್ ಟೆಸ್ಟ್ನಲ್ಲಿ ಸಹ ನಿಮಗೆ ಈಗ ಸ್ವಲ್ಪ ಒಂದು ಬಹುಮಾನಗಳು ಸಿಗುವಂಥದ್ದು. ಲಾಟರಿ ಇತ್ಯಾದಿ ಪ್ರೈಸ್ ಅಂತ ಹೇಳ್ತೀವಿ, ಅದರಲ್ಲಿ ಸಹ ಅದೃಷ್ಟ ಚೀಟಿ ಅಂತದ್ರಲ್ಲಿ ಸಹ ಕೆಲವೊಮ್ಮೆ ನಿಮಗೆ ಅದೃಷ್ಟ ನಿಮ್ಮ ಪರವಾಗಿ ಒಲಿದು ಬರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಅದೇ ರೀತಿ ನೀವು ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ನಿಮಗೆ ಉದ್ಯಮದಲ್ಲಿ ಸಹ ಹೆಚ್ಚಿನ ಒಂದು ಲಾಭಗಳು ಉದ್ಭವ, ಹೆಚ್ಚಿನ ಒಂದು ಆದಾಯ ಅಂತ ಹೇಳ್ತೀವಿ, ಇನ್ಕಮ್. ಆ ಇನ್ಕಮ್ ಮತ್ತು ಅದರ ಜೊತೆಗೆ ಹೆಚ್ಚಿನ ಲಾಭಗಳು ನಿಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಶುಕ್ರನ ಅನುಗ್ರಹ ನಿಮಗೆ ಬೇಕಾದ ಶ್ರೀರಕ್ಷೆ. ಹಾಗಾಗಿ ಈ ಒಂದು ರವಿ ಮತ್ತು ಶುಕ್ರರ ಶ್ರೀರಕ್ಷೆ ನಿಮಗೆ ಶ್ರಾವಣದಲ್ಲಿ ವಿಶೇಷವಾಗಿ ಕಾಪಾಡ್ತಾ ಇದೆ. ಇನ್ನಲ್ಲದೆ ನಿಮಗೆ ರಾಹುವಿನ ಬೆಂಬಲ ತಿಂಗಳ ಪೂರ್ತಿ ಇರಲಿದೆ. ರಾಹು ನಿಮಗೆ ಅಲ್ಲಿ ಕರ್ಮಸ್ಥಾನದಲ್ಲಿ ಇರುವ ಕಾರಣ ವಿಶೇಷವಾಗಿ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಜೊತೆಗೆ ಮಾಡುವಂಥ ಯಾವುದಾದ್ರು ಉದ್ಯೋಗ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನು ನಿಮಗೆ ಆದಾಯ ಬರಲಿದೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ರಾಹುವಿನ ಬೆಂಬಲದಿಂದ ಆಗುವಂಥದ್ದು. ಜೊತೆಗೆ ಯಾರಿಗಾದರೂ ವಿದೇಶಕ್ಕೆ ಹೋಗಬೇಕು, ವಿದೇಶದ ಉದ್ಯೋಗ, ವಿದೇಶದಲ್ಲಿ ಶಿಕ್ಷಣ ಮುಂತಾದವುಗಳಿಗೆ ಪ್ರಯತ್ನ ಪಡುವಂಥವರಿಗೆ ಈ ತಿಂಗಳಲ್ಲಿ ಅಂಥ ಒಂದು ಅವಕಾಶಗಳು ಒಲಿದು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಒಂದು ರಾಹುವಿನ ಅನುಗ್ರಹ ನಿಮಗೆ ಹೆಚ್ಚಿನ ಒಂದು ಬೆಂಬಲಕ್ಕಿರುತ್ತೆ. ಇದಲ್ಲದೆ ಚಂದ್ರನು ಸಹ ನಿಮಗೆ 15 ದಿನಾಂಕಗಳಲ್ಲಿ ಉತ್ತಮ ಫಲವನ್ನು ನೋಡಿಕೊಳ್ಳೋ ಕಾರಣ ಅಲ್ಲಿ ಆರೋಗ್ಯಕ್ಕೆ, ಹಣಕಾಸಿಗೆ ಅಥವಾ ನಿಮ್ಮ ವ್ಯಾಪಾರ, ವೃತ್ತಿ, ಶಿಕ್ಷಣಕ್ಕೆ ಯಾವುದೇ ರೀತಿಯ ಕುಂದುಕೊರತೆಗಳು ಬರೋದಿಲ್ಲ. ಅನೇಕ ರೀತಿಯ ನಿಮಗೆ ಶುಭಗಳು, ಸನ್ನಿವೇಶಗಳು ಆಗಲಿವೆ. ಏನಲ್ಲದೆ ಹಣಕಾಸಿಗೆ ಯಾವುದೇ ಕೊರತೆಗಳು ಬರುವಂಥ ಸಾಧ್ಯತೆಗಳು ಇರುವುದಿಲ್ಲ. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಹೆಚ್ಚಿನ ಎಲ್ಲ ಶುಭ ಫಲಗಳ ನಿರೀಕ್ಷೆ ಇರುತ್ತೆ. ಅದರ ಜೊತೆಗೆ ಇನ್ನೊಂದು ಕೆಲವು ಗ್ರಹಗಳು ವಿರುದ್ಧವಾಗಿರ್ತವೆ. ಉದಾಹರಣೆಗೆ ಅಲ್ಲಿ ಮಂಗಳನು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾನೆ. ಅಲ್ಲಿ ಬುಧನ ವಿಚಾರ ಬಂದಾಗ ಬುಧನು ವಕ್ರಗತಿ ಇದ್ದಾನೆ. ಜೊತೆಗೆ ಅದು ಅಥವಾ ನಿಮಗೆ ಈಗ ಆತನ ಸ್ಥಾನಗಳು ನಿಮಗೆ ಯಾವುದೇ ರೀತಿಯ ಪೂರಕವಾಗಿರುವುದಿಲ್ಲ. ಬುಧನು ಸಹ ತಿಂಗಳ ಕೊನೆವರೆಗೆ ಅಂದರೆ 28, 27ರವರೆಗೆ ಆತ ನಿಮಗೆ ವಿರುದ್ಧವಾಗಿರ್ತಾನೆ. ಇನ್ನು ಗುರುಬಲ ನಿಮಗೆ ಇರುವುದಿಲ್ಲ. ಅಲ್ಲದೆ ಶನಿಯ ವಿಚಾರ ಬಂದಾಗ ಶನಿ ಮಹಾರಾಜರಿಗೆ ವಕ್ರಗತಿಯಲ್ಲಿರುವ ಕಾರಣ ಅವರಿಂದ ಲಾಭವೂ ಇಲ್ಲ, ನಷ್ಟವೂ ಇಲ್ಲ ಅಂತ ಒಂದು ನ್ಯೂಟ್ರಲ್ ಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿ ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಈಗ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಹಾಗಾಗಿ ಈ ಮಂಗಳ, ಬುಧ, ಕೇತು ಅಥವಾ ಸೂರ್ಯನ ಅನುಗ್ರಹ ಆರಂಭದವರೆಗೆ ಇರುವ ಕಾಲದಲ್ಲಿ ನಿಮಗೆ ಏನಾಗುತ್ತೆ, ಆರಂಭದ ಇಲ್ಲದೇ ಇರುವಂಥ ಕಾಲದಲ್ಲಿ ಆವಾಗ ಕೆಲವೊಮ್ಮೆ ನಿಮಗೆ ಗುಪ್ತ ಶತ್ರುಗಳ ಕಾಟ, ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನಗಳು ಬರುವಂಥದ್ದು, ಅಥವಾ ಕೆಲವರು ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು, ಅಥವಾ ಯಾರಾದರೂ ನಿಮಗೆ ಸುಳ್ಳು ಕಾರಣ ಹೇಳಿ ನಿಮ್ಮಿಂದ ಹಣವನ್ನು ಲಪಟಾಯಿಸುವಂಥದ್ದು, ಈ ರೀತಿ ಕೆಲಸ ಕಾರ್ಯಗಳು ಆಗ್ಬೋದು. ಅದೇ ರೀತಿ ನಿಮಗೆ ಬಂಧುಗಳ ಜೊತೆಗೆ, ಬಾಂಧವರ ಜೊತೆಗೆ, ರಿಲೇಟಿವ್ಗಳ ಜೊತೆಗೆ ಹಣಕಾಸಿನ ವಿಚಾರವಾಗಿ ಏನೋ ಒಂದು ವಾಗ್ವಾದಗಳು, ವಿವಾದಗಳು ಅಥವಾ ಕಲಹಗಳು ಆಗುವಂಥದ್ದು ಅಥವಾ ಭಿನ್ನಾಭಿಪ್ರಾಯಗಳು ಮೂಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸಿನ ವಿಚಾರವಾಗಿ ನಿಮ್ಮ ಮಿತ್ರರಲ್ಲೋ ಬಂಧುಗಳಲ್ಲೋ ಎಲ್ಲ ರೀತಿಯ ಒಂದು ರೆಕಾರ್ಡ್ಗಳನ್ನ ಸರಿಯಾಗಿ ಇಟ್ಕೊಳ್ಳಿ. ಒಂದು ನೀವು ದಾಕ್ಷಿಣ್ಯಕ್ಕೆ ಅಥವಾ ಮುಲಾಜಿಗೆ ಒಳಗೆ ಬಂದುಬಿಟ್ಟು ಹಣಕಾಸಿನ ವಿಚಾರವಾಗಿ ಏನಾದರೂ ನಿಮ್ಮ ಒಳಗೆ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇನ್ನು ಆರೋಗ್ಯ ವಿಚಾರ ಗಮನಿಸಿದರೆ ಇಲ್ಲಿ ಮಂಗಳನ ಮತ್ತು ಬುಧನ ಕೆಲವು ವೈಪರೀತ್ಯ, ಕೆಲವೊಮ್ಮೆ ಕೇತುವಿನ ವೈಪರೀತ್ಯ ಇವೆಲ್ಲ ಕಾರಣವಾಗಿ ಆರೋಗ್ಯದಲ್ಲಿ ಯಾರಿಗೆ ಈಗಾಗಲೇ ಸಮಸ್ಯೆ ಇದ್ದವರಿಗೆ, ಉದಾಹರಣೆಗೆ BP ಶುಗರೋ ಅಥವಾ ಜಾಯಿಂಟ್ ಪೇನೋ, ಬ್ಯಾಕ್ ಪೇನೋ ಇತ್ಯಾದಿ ನೋವುಗಳಿದ್ದಂಥವರು ಈ ತಿಂಗಳಲ್ಲಿ ಸ್ವಲ್ಪ ಅಂತಹ ನೋವುಗಳು ಸ್ವಲ್ಪ ಹೆಚ್ಚಳ ಆಗ್ಬೋದಾಗಿದೆ. ಹಾಗಾಗಿ ಅಂತಹ ಕಾಲದಲ್ಲಿ ಸೂಕ್ತವಾದ ಚಿಕಿತ್ಸೆ, ವೈದ್ಯಕೀಯ ತಪಾಸಣೆಯನ್ನು ಮಾಡಿಕೊಳ್ಬೇಕು. ಆಹಾರ ನಿಯಮವನ್ನು ಪಾಲನೆ ಮಾಡಬೇಕಾಗತ್ತೆ. ಇವೆಲ್ಲವೂ ಸಣ್ಣ ಪುಟ್ಟ ಏರುಪೇರುಗಳು ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ಬರ್ಬೋದಾಗಿದೆ. ಅಲ್ಲಿ ಅದರ ಜೊತೆಗೆ ದೀರ್ಘವಾಗಿ ಬರುವಂಥ ಉತ್ತಮ ಫಲಗಳು ರವಿಯಿಂದ, ಶುಕ್ರನಿಂದ, ರಾಹುವಿನಿಂದ, ಚಂದ್ರನಿಂದ ಬಂದದ್ದು ಬರದೇ ಬರುತ್ತೆ. ಆ ಬಗ್ಗೆ ನೀವು ಚಿಂತಿತರಾಗಬೇಕಾಗಿಲ್ಲ. ಈ ಸಣ್ಣ ಪುಟ್ಟ ಏರುಪೇರುಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಇರಬೇಕು. ಉದಾಹರಣೆಗೆ ಮಾತಿನ ಬಗ್ಗೆ, ಹಣಕಾಸಿನ ಬಗ್ಗೆ, ಅಪರಿಚಿತರಿಗೆ ಏನಾದ್ರು ಹಣ ಕೊಡೋದ್ರ ಬಗ್ಗೆ, ಅಥವಾ ಮಿತ್ರ ರೂಪದವರು ಯಾರೋ ನಿಮಗೆ ಏನಾದರೂ ದೊಡ್ಡ ಮೊತ್ತದ ಹಣ ಹೂಡಿಕೆ ಮಾಡಿ ಕೇಳಿದ ತಕ್ಷಣ ನೀವು ನಿಮ್ಮಲ್ಲಿರುವಂಥ ಹಣವನ್ನು ಕೊಡೋದು, ಅವೆಲ್ಲ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಬೇಕು. ಯಾವುದನ್ನು ಆತುರ ನಿರ್ಧಾರ ತಗೋಬೇಡಿ. ಆತುರ ನಿರ್ಧಾರವೇ ನಿಮಗೆ ಮುಳು ಆಗ್ಬೋದು. ಆತುರದಲ್ಲಿ ಹೇಳಿದಂಥ ಒಂದು ಮಾತು ಅಥವಾ ಆಶ್ವಾಸನೆ, ಭರವಸೆ, ಯಾರಿಗಾದರೂ ಅಂಥ ಆಶ್ವಾಸನೆ, ಭರವಸೆ, ಅಶ್ಯೂರೆನ್ಸ್ ಎಲ್ಲ ಕೊಡಲಿಕ್ಕೆ ಹೋಗಬೇಡಿ, ಆದರೆ ನಿಮಗೆ ಮುಳು ಆಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಜೊತೆಗೆ ಇನ್ನಿತರರು ನಿಮ್ಮ ಜೊತೆಗೆ ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದನ್ನು ಚೆನ್ನಾಗಿ ನೀವು ಗಂಭೀರವಾಗಿ ಗಮನಿಸ್ಕೊಳ್ಬೇಕಾಗತ್ತೆ. ಅವೆಲ್ಲದರ ಬಗ್ಗೆ ಸ್ವಲ್ಪ ನೀವು ಮುನ್ನೆಚ್ಚರಿಕೆ ಇರಬೇಕು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಆಡಂಬರವನ್ನು ಪ್ರದರ್ಶನ ಮಾಡೋದಕ್ಕಾಗಲಿ, ಇನ್ನಿತರರ ಮುಂದೆ ನೀವು ಬೋಸ್ಟಿಂಗ್ ಮಾಡೋದಕ್ಕಾಗಲಿ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಭಾಳಷ್ಟು ಗೀಳಿದೆ, ಎಲ್ಲವನ್ನು ನಾವು ಪ್ರದರ್ಶನ ಮಾಡಲಿಕ್ಕೆ ಹೋಗುವಂಥದ್ದು. ಹಾಗಾಗಿ ಆ ಪ್ರದರ್ಶನವೇ ನಿಮಗೆ ಕೊನೆಗೆ ಕುತ್ತಾಗ್ಬೋದು, ಮುಳಾಗ್ಬೋದು. ಅಥವಾ ಅಲ್ಲಿ ಆಗಿದಂಥ ಯಾವುದೇ ಒಂದು ಟ್ಯಾಗ್ ಲೈನ್ ಆಗಲಿ ಅಥವಾ ಯಾವುದೇ ಒಂದು ಕಮೆಂಟ್ಗಳಾಗಲಿ ನಿಮಗೆ ಮುಳು ಆಗ್ಬೋದಾಗಿದೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳಲ್ಲಿ ಗಮನಿಸಬೇಕಾದ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಹೇಳಿದ್ದೇನೆ. ಇನ್ನು ಚಂದ್ರನ ಚಲನೆ ಅಥವಾ ಚಂದ್ರನ ಅನುಗ್ರಹಕ್ಕೆ ಅನುಗುಣವಾಗಿ ಈ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಯಾವುದಾದ್ರು ಲಾಭ ಕೊಡುವಂಥ ದಿನ ಯಾವುದಾದ್ರು, ಹೆಚ್ಚಿನ ಸ್ವಲ್ಪ ಸಂಕಷ್ಟಗಳು ಅಥವಾ ಏರುಪೇರುಗಳು ಬರುವಂಥ ದಿನಗಳು ಯಾವುದನ್ನು ಗಮನಿಸೋಣ. ಆಗಸ್ಟ್ 1, 2 ನಿಮಗೆ ಉತ್ತಮವಾದ ದಿನ. ಮಿಥುನ ರಾಶಿಗೆ ಆಗಸ್ಟ್ 1, 2 ಎರಡು ದಿನಗಳಲ್ಲಿ ಯಶಸ್ಸು, ಕೀರ್ತಿ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಅಂದುಕೊಂಡ ಕೆಲಸ ಕಾರ್ಯಗಳಾಗಲಿವೆ. ಯಾವುದೇ ರೀತಿಯ ಪ್ರಯತ್ನಕ್ಕೆ ಸಫಲತೆ, ಅದನ್ನು ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುತ್ತೆ. ಇನ್ನು ರೈತರಿಗೆ, ಉದ್ಯಮಿಗಳಿಗೆ, ಕೃಷಿಕರಿಗೆ ಸಹ ಅವರವರ ಒಂದು ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರೋದಾಗಲಿ ಅಥವಾ ಬೇರೆ ಬೇರೆ ರೀತಿಯ ಲಾಭ ಆದಾಯಗಳು ಆಗುತ್ತೆ. ವ್ಯಾಪಾರದವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಆಗಸ್ಟ್ 1, 2ರಲ್ಲಿ ಮಿಥುನ ರಾಶಿಯವರಿಗೆ ಆಗುವಂಥದ್ದು. ಆ ಬಳಿಕ 3, 4, 5 ಅಷ್ಟೇನು ಉತ್ತಮ ಇಲ್ಲ. ಆಗಸ್ಟ್ 3, 4, 5ರಲ್ಲಿ ನಷ್ಟ, ಕಲಹ, ಚಿಂತೆ ಅಥವಾ ವಾಗ್ವಾದಗಳು ಬರುವಂಥದ್ದು, ಕಲಹಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಮನೆ ಮಂದಿಗೆ ಜೊತೆಗೂ ನೀವು ಉತ್ತಮ ಬಾಂಧವ್ಯ ಇಟ್ಕೋಬೇಕು. ನಿಮ್ಮ ವೃತ್ತಿ ಜಾಗದಲ್ಲೂ ಅಥವಾ ಇನ್ನಿತರ ಜೊತೆ ಮೂರನೇ ವ್ಯಕ್ತಿಗಳ ಜೊತೆ ಸಹ ಬಾಂಧವ್ಯ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಮಾತಿನ ಚಕಮಕಿ ಬರುವಂಥದ್ದು, ಮತ್ತು ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ನಿಮ್ಮದೇ ತಪ್ಪಿನ ನೀವು ಹಣಕಾಸನ್ನು ಕಳೆದುಕೊಳ್ಳುವಂಥದ್ದು ಇತ್ಯಾದಿ ಸನ್ನಿವೇಶಗಳಾಗ್ಬೋದು. ನಿಮ್ಮ ವಸ್ತು, ಒಡವೆ, ಮೊಬೈಲು ಯಾವುದಿರಲಿ ಅದರ ಬಗ್ಗೆ ತುಂಬ ಕಾಳಜಿ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ ಈ 3, 4, 5ರಲ್ಲಿ. ಅದರಿಂದ ಕಷ್ಟ ನಷ್ಟಗಳು ಆಗ್ಬೋದಾಗಿದೆ. ಆ ಬಳಿಕ 6, 7 ನಿಮ್ಮ ಪಾಲಿಗೆ ಉತ್ತಮ ದಿನ. ಮಿಥುನ ರಾಶಿಗೆ ಆಗಸ್ಟ್ 6, 7ರಲ್ಲಿ ಲಾಭವು, ಯಶಸ್ಸು, ಕೀರ್ತಿ, ಜಯಗಳು ಸಿಗದೆ, ಆಕಸ್ಮಿಕ ಧನಲಾಭ ಯೋಜನೆ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಈ ರೀತಿ 6, 7 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ ಆಗಿರುತ್ತೆ. ಆ ಬಳಿಕ 8, 9, 10 ಸಾಮಾನ್ಯ ದಿನ. 8, 9, 10ರಲ್ಲಿ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಈ ದಿನ ನೀವು ನಿಮ್ಮ ಹಿರಿಯರಲ್ಲಿ ಅಂದರೆ ನಿಮ್ಮ ತಂದೆ, ತಾಯಿ, ಅತ್ತೆ, ಮಾವ ಮುಂತಾದ ಹಿರಿಯರಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮಾತನ್ನು ಆಡಬೇಕಾಗುತ್ತೆ. ಯಾವುದೇ ರೀತಿಯ ಮಾತಿನ ಚಕಮಕಿ ಆಗ್ಬೋದು ಹಿರಿಯರಲ್ಲಿ. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಚಿಂತೆ ಅಥವಾ ಬೇಸರ ಆಗುವಂಥ ಘಟನೆಗಳು ಜರುಗಬಹುದಾಗಿದೆ ಈ 8, 9, 10ರಲ್ಲಿ. ಹಾಗೆಯೇ ಆ ಬಳಿಕ 11, 12ರ ವಿಚಾರ ಗಮನಿಸಿದಾಗ 11, 12ರಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಅವಮಾನಕರ ಘಟನೆ, ಕಿರಿಯರಿಂದ ಅವಮಾನಕರ ಘಟನೆ ಆಗ್ಬೋದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಏನಾದರೂ ಸ್ವಲ್ಪ ಅಡೆತಡೆಗಳು ಬರ್ಬೋದು. ಜೊತೆಗೆ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗ್ಬೋದು 11, 12ರಲ್ಲಿ. ಆ ಬಗ್ಗೆ ಸ್ವಲ್ಪ ಗಮನ ಬೇಕಾಗುತ್ತೆ. ಆ ಬಳಿಕ 13, 14 ನಿಮಗೆ ಉತ್ತಮ ದಿನ. 13, 14ರಲ್ಲಿ ಲಾಭವು, ಯಶಸ್ಸು, ಕೀರ್ತಿ, ಜಯವು ಸಿಗಲಿದೆ. ಶತ್ರುಗಳು ಮಿತ್ರರಾಗುವಂಥ ಅವಕಾಶ ಅಥವಾ ಹಿಂದೆ ನಿಮ್ಮಿಂದ ದೂರ ಆದಂತಹದವರು ವ್ಯಕ್ತಿಗಳು ಈಗ ನಿಮ್ಮ ಮೈತ್ರಿಯನ್ನು ಸಾಧನೆ ಮಾಡುವಂಥದ್ದಾಗಲಿ, ವ್ಯಾಪಾರ ವೃತ್ತಿಯಲ್ಲಿ ಅನಿರೀಕ್ಷಿತ ಲಾಭಗಳು ಜರುಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ನಿಮಗೆ ಸಿಗಲಿವೆ. ಕೋರ್ಟು ಕಚೇರಿ ವ್ಯವಹಾರ, ಇನ್ನಿತರ ಕೆಲಸ ಕಾರ್ಯಗಳು ಸಹ ಮುನ್ನಡೆ 13, 14ರಲ್ಲಿ ಆಗಸ್ಟ್ 1 ಆಗಲಿವೆ ಮಿಥುನ ರಾಶಿಯವರಿಗೆ. ಇನ್ನು 15, 16, 17 ನಿಮ್ಮ ಪಾಲಿಗೆ ಇನ್ನಷ್ಟು ಶುಭ ಕೊಡುವಂಥ ದಿನ. ಆಗಲೇ 15 ಬಳಿಕ ಅಂದರೆ 16ರಿಂದ ನಿಮಗೆ ವಿಶೇಷವಾಗಿ ರವಿ ಅನುಗ್ರಹ ಆಗುವಂಥದ್ದು, 17ರಿಂದ ಇನ್ನಷ್ಟು ರವಿ ಅನುಗ್ರಹ ಆಗಲಿದೆ. ಹಾಗಾಗಿ 15, 16, 17 3 ದಿನಗಳಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನಿಂದ, ಸೂರ್ಯನಿಂದ ವಿಶೇಷ ಲಾಭಗಳು, ಆದಾಯಗಳು ಸಿಗಲಿವೆ. ವ್ಯಾಪಾರ ವೃತ್ತಿಯಲ್ಲಿ ವಿಶೇಷ ಲಾಭಗಳು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಕೊಡುಕೊಳ್ಳುವಂಥ ವ್ಯವಹಾರದಲ್ಲಿ ಮುನ್ನಡೆ ಇದೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಆಗುವಂಥದ್ದು. ಇನ್ನು ವ್ಯಾಪಾರಿಗಳಿಗೆ, ಕೃಷಿಕರಿಗೆ, ಉದ್ಯಮಿಗಳಿಗೆ ಸಹ ಅನೇಕ ರೀತಿಯ ಲಾಭ ಆದಾಯಗಳು 15, 16, 17 ಕಂಡುಬರುತ್ತೆ. ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ ಸಹ ಅತ್ಯುತ್ತಮವಾದ ಶುಭ ಸಮಾಚಾರಗಳು, ಶುಭ ಸುದ್ದಿಗಳು 17, 16, 17 3 ದಿನಗಳಲ್ಲಿ ಬರಲಿವೆ. ಆ ಬಳಿಕ 18, 19 ಅಷ್ಟೇನು ಉತ್ತಮ ಇಲ್ಲ. 18, 19ರಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ನಿಮಗೆ ಆಹಾರದಿಂದ, ನೀರಿನಿಂದ ಅಥವಾ ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಜೊತೆಗೆ ನಿಮ್ಮ ಒಂದು ಮನೆಯ ಸದಸ್ಯರಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಬರ್ಬೋದು. ಸದಸ್ಯರಂದರೆ ತಂದೆ, ತಾಯಿ, ಅಣ್ಣ, ತಂಗಿ ಇತ್ಯಾದಿ ಅಥವಾ ಅತ್ತೆ, ಮಾವ ಮುಂತಾದ ಮನೆಯ ಸದಸ್ಯರಲ್ಲಿ ಮಾತಿನ ಭಿನ್ನಾಭಿಪ್ರಾಯ 18, 19ರಲ್ಲಿ ಬರ್ಬೋದು. ಹಾಗಾಗಿ ಆರೋಗ್ಯ ಮತ್ತು ನಿಮ್ಮ ಒಂದು ಬಾಂಧವ್ಯ ಇದನ್ನು ಎರಡನ್ನೂ ಚೆನ್ನಾಗಿ ಇಟ್ಕೋಬೇಕು 18, 19ರಲ್ಲಿ. ಆ ಬಳಿಕ 20, 21 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 20, 21ರಲ್ಲಿ ಮನಸ್ಸಿಗೆ ಸ್ವಲ್ಪ ಚಿಂತೆ, ಬೇಜಾರಾಗುವಂಥ ಘಟನೆಗಳು, ದುಃಖದ ಘಟನೆಗಳು, ಅದೇನಾದರೂ ಒಂದು ಅಶುಭ ವಾರ್ತೆಗಳು, ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ 20, 21ರಲ್ಲಿ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು 22, 23, 22, 23ರಲ್ಲಿ 22, 23ರಲ್ಲಿ ಯಾವ ವಿಚಾರನ ಗಮನಿಸಿದಾಗ ಆ ವಿಚಾರ ನಿಮಗೆ ಉತ್ತಮ ಫಲದ ಕಂಡುಬರುತ್ತೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳು ಕಂಡುಬರಲಿವೆ. ನಿಮ್ಮ ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಶುಭ ಪ್ರಯೋಜನಗಳು, ಕೆಲವರಿಗೆ ಒಂದು ಬಂಧುಗಳಿಂದ ಅಥವಾ ಮಿತ್ರರಿಂದ ಏನಾದರೂ ಶುಭ ಸಮಾಚಾರಗಳು, ವಿದೇಶದ ಮೂಲಕ ಸಿಗುವಂಥ ಲಾಭ ಆದಾಯಗಳು ಸಹ 22, 23ರಲ್ಲಿ ಕಂಡುಬರುತ್ತೆ. ಇನ್ನು 24, 25 ಆಗಸ್ಟ್ 24, 25 ನಿಮಗೆ ಅನೇಕ ರೀತಿಯ ಲಾಭ ಸ್ಥಾನಗಳು ಕೂಡ, ಲಾಭ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ಆಗಲಿವೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುನ್ನಡೆ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಮುನ್ನಡೆ, ಅದೇ ರೀತಿ ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯ ಏರ್ಪಡುವಂಥದ್ದು. ಈ ರೀತಿ ಅನೇಕ ಶುಭ ಪ್ರಯೋಜನಗಳು. ಜೊತೆಗೆ ಯಾತ್ರೆ, ಪ್ರವಾಸ ಅಥವಾ ಇನ್ನಿತರವಾದ ದೂರ ಪ್ರಯಾಣ ಹೋಗುವಂಥ ಅವಕಾಶಗಳು. ಇನ್ನು ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಅವರಿಗೆ ಸ್ಕಾಲರ್ಶಿಪ್ಪು, ಫೆಲೋಶಿಪ್ಪು ಅಥವಾ ಇನ್ನಿತರ ಈ ಅವರ ಶಿಕ್ಷಣಕ್ಕೆ ಸಂಬಂಧಪಟ್ಟು ಶೈಕ್ಷಣಿಕವಾದ ಪ್ರಯೋಜನಗಳು ಸಿಗಲಿವೆ, ಅಂಕಗಳು ಸಿಗಲಿವೆ, ಸ್ಥಾನಮಾನಗಳು ಸಿಗುವಂಥ ದಿನ 24, 25. ಆ ಬಳಿಕ 26, 27 ಅಷ್ಟೇನು ಉತ್ತಮ ಇಲ್ಲ. 26, 27ರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ಜೊತೆಗೆ ಯಾವ ರೀತಿ ಈ ಶತ್ರುಗಳಿಂದ ಅಥವಾ ಗುಪ್ತ ಶತ್ರುಗಳಿಂದ ತೊಂದರೆಗಳಾಗುವಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳು ನಿಮಗೆ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಮೇಲಾಧಿಕಾರಿಗಳ ಜೊತೆಗೆ ಏನಾದರೂ ವೈಮನಸ್ಯ ಕಿರಿಕಿರಿಗಳು ಆಗುವಂಥದ್ದು. ಹಾಗಾಗಿ ಈ 26, 27ರಲ್ಲಿ ಹಣಕಾಸು, ಮಾತು, ನಡವಳಿಕೆ ಎಲ್ಲದರ ಬಗ್ಗೆ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು.
ಇನ್ನು 28, 29, 28, 29 ನಿಮಗೆ ವಿಶೇಷವಾಗಿ ಆರೋಗ್ಯವನ್ನು, ಯಶವನ್ನು, ಲಾಭವನ್ನು ತಂದುಕೊಡುವಂಥ ದಿನ. ಜೊತೆಗೆ ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗುವಂಥದ್ದು, ಉತ್ತಮವಾದ ಭೋಜನ ಸೇವೆಯುವಂಥ ಅವಕಾಶ, ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳನ್ನು 28, 29 ನಿರೀಕ್ಷೆ ಮಾಡ್ಬೋದು. ಇನ್ನು ಕೊನೆಯ ದಿನಗಳು ಅಂದರೆ ಆಗಸ್ಟ್ನ 30, 31, 30, 31 ಸಾಮಾನ್ಯ ಫಲ. ಅಲ್ಲಿ ಸ್ವಲ್ಪ ಆರೋಗ್ಯದ ಕಾಳಜಿ ಬೇಕು. ಆರೋಗ್ಯದಲ್ಲಿ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ನಿಮಗೆ ಅನಾರೋಗ್ಯಗಳು ಕಂಡು ಬರ್ಬೋದು, ಅಥವಾ ಆಹಾರದಿಂದ, ನೀರಿನಿಂದ ಏನಾದರೂ ವ್ಯತ್ಯಾಸಗಳಿಂದ ಆರೋಗ್ಯದಲ್ಲಿ ಏರುಪೇರು, ಅಜೀರ್ಣ, ಹೊಟ್ಟೆ ನೋವು ಇತ್ಯಾದಿಗಳು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಅದೇ ರೀತಿ ಹಣಕಾಸಿನ ಬಗ್ಗೆ ಸಹ ಒಂದು ನಿಯಂತ್ರಣ ಬೇಕು. ಹಣಕಾಸು ನಿಮಗೆ ಅನಿರೀಕ್ಷಿತ ಖರ್ಚುಗಳು, ಅಪವ್ಯಯ ಆಗುವಂಥದ್ದು, ದುರ್ವ್ಯಯ ಆಗುವಂಥದ್ದು, ಈ ರೀತಿ ಹಣಕಾಸಿನ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕಾಗಿ. ಹಾಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಈ ಆಗಸ್ಟ್ 30, 31ರಲ್ಲಿ ಕೊನೆಯ ದಿನದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಒಂದು ಚಲನೆಗೆ, ಚಂದ್ರನ ಗೋಚಾರಕ್ಕೆ ಅನುಗುಣವಾಗಿ ನೀವು ಅನುಸರಿಸಬೇಕಾದ ದಿನಗಳ ಒಂದು ಮಹತ್ವವನ್ನು ಹೇಳಿದಾಗಿದೆ. ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ನಿಮಗೆ ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿ ಇರುವ ಕಾರಣ ನೀವು ತಿಂಗಳು ಪೂರ್ತಿ ವೈಟ್ ಅಥವಾ ಬಿಳಿಯ ಬಣ್ಣ ಜೊತೆಗೆ ಸಂಖ್ಯೆ 6 ಅಥವಾ ನಂಬರ್ 6 ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಅದೇ ರೀತಿ ರಾಹುವಿನ ಒಂದು ಬೆಂಬಲ ತಿಂಗಳು ಪೂರ್ತಿ ಇರುವ ಕಾರಣ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಸಂಖ್ಯೆ 4 ಅಥವಾ ನಂಬರ್ 4 ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಅದೇ ರೀತಿ ನಿಮಗೆ ಸೂರ್ಯನ ಅನುಗ್ರಹ ಯಾವಾಗ ಆಗುತ್ತೆ ಅಂದರೆ ಈ ಆಗಸ್ಟ್ 17ರಿಂದ ಸೂರ್ಯನ ಅನುಗ್ರಹ ಆಗುತ್ತೆ. ಹಾಗಾಗಿ 17ರಿಂದ ತಿಂಗಳ ಕೊನೆವರೆಗೂ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1 ನಂಬರ್ 1 ಆವಾಗ ತಿಂಗಳ ಕೊನೆವರೆಗೂ 17ರಿಂದ ತಿಂಗಳ ಕೊನೆವರೆಗೂ ಬಳಸ್ಕೊಳ್ಬೋದಾಗಿದೆ. ಆಗಲೇ ಹೇಳಿದಂತೆ ಚಂದ್ರನ ಅನುಗ್ರಹ ಇರುವಂಥ ಕೆಲವು ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಚಂದ್ರನ ಅನುಗ್ರಹ ಇರುವಂಥ ಗೋಚಾರ ದಿನಗಳಲ್ಲಿ ವಿಶೇಷವಾಗಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ನಂಬರ್ 2 ಆವಾಗ ಆ ದಿನಗಳಲ್ಲಿ ಚಂದ್ರ ಅನುಗ್ರಹ ಇರುವಂಥ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಇರತಕ್ಕಂತಹ ಈ ಬುಧ, ರವಿ ಅಥವಾ ಕೆಲವೊಂದು ಕಾಲದಲ್ಲಿ ಕುಜ, ಗುರು, ಶನಿ, ಕೇತುಗಳು ಸ್ವಲ್ಪ ವಿರುದ್ಧವಾಗಿರುವಂಥ ತಿಂಗಳಾಗಿರುತ್ತೆ. ಅದರಲ್ಲಿ ನೀವು ವಿಶೇಷವಾಗಿ ಗಣೇಶನ ಭಕ್ತಿ ಮಾಡಿ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದು, ಲಕ್ಷ್ಮೀನಾರಾಯಣರ ಭಕ್ತಿಯನ್ನು ಮಾಡೋದು, ಅಥವಾ ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡ್ಬೋದು, ನವಗ್ರಹ, ಹನುಮಾನ್ ಮುಂತಾದ ಭಕ್ತಿಗಳನ್ನು ಮಾಡ್ಬೋದು. ಇಂತಹ ದೇವಾಲಯಗಳನ್ನು ಶ್ರಾವಣ ಮಾಸದಲ್ಲಿ ಸಂದರ್ಶನ ಮಾಡ್ಬೋದು. ಉದಾಹರಣೆಗೆ ಶ್ರಾವಣ ಶನಿವಾರದ ಹನುಮಾನ್ ಸಂದರ್ಶನ, ಶ್ರಾವಣ ಸೋಮವಾರ ಇದ್ದರೆ ಅಲ್ಲಿ ಶಿವನ ಸಂದರ್ಶನ, ಶ್ರಾವಣದ ಶುಕ್ರವಾರ ಇದ್ದರೆ ಅಲ್ಲಿ ದೇವಿಯ ಸಂದರ್ಶನ, ಇವೆಲ್ಲ ಮಾಡ್ತಾರೆ. ಹಾಗಾಗಿ ಶ್ರಾವಣವು ಒಂದು ಭಕ್ತಿಗೆ, ವ್ರತಗಳಿಗೆ ಸಂಪನ್ನವಾದ ಮಾಸ. ಹಾಗಾಗಿ ಈ ಮಿಥುನ ರಾಶಿಯವರು ಶ್ರಾವಣದಲ್ಲಿ ಮಾಡುವಂಥ ಭಕ್ತಿ ಕಾರ್ಯಗಳಿಂದ, ನವಗ್ರಹಗಳ ಒಂದು ಭಕ್ತಿಯಿಂದ ಎಲ್ಲ ಮಿಥುನ ರಾಶಿಯವರಿಗೆ ಆರೋಗ್ಯ, ಆಶಯ, ಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.